ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಹೃದಯದರಸಿ ಧಾರಾವಾಹಿಯ ಒಂಬತ್ತನೇ ಸಂಚಿಕೆ. ಆಸ್ಟ್ರೇಲಿಯಾದಿಂದ ಪ್ರೀತಮ್ ಹಾಗೂ ಸುಧಾಕರ್ನನ್ನು ಭಾರತಕ್ಕೆ ಕರೆತರುವ ವ್ಯವಸ್ಥೆ ಮಾಡಲಾಯಿತು. ಪೊಲೀಸರು ಠಾಣೆಗೆ ಕರೆತರುವಾಗ ಮಾಧ್ಯಮದವರು ಸಾಲು ಸಾಲು ಪ್ರಶ್ನೆಗಳನ್ನು ಕೇಳುತ್ತಿದ್ದರು. ಆದರೆ ಅಪ್ಪ ಮಗನದ್ದು ಒಂದೇ ಉತ್ತರ, ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನಮ್ಮನ್ನು ಸುಮ್ಮನೆ ಅರೆಸ್ಟ್ ಮಾಡಿದ್ದಾರೆ, ಈ ಕೇಸ್ ವಿಚಾರವಾಗಿ ನಮ್ಮ ತಪ್ಪು ಇಲ್ಲ ಎಂದು ಆದಷ್ಟು ಬೇಗ ಎಲ್ಲರಿಗೂ ಗೊತ್ತಾಗಲಿದೆ ಎಂದು. ಎಲ್ಲ ಸಾಕ್ಷಿಯೂ ಅವರ ಪರವಾಗಿ ಸಿಕ್ಕಿದೆ, ಅವರ ಬಾಯಿಯಿಂದಲೇ ನಿಜವೇನೆಂದು ಹೇಳುವಂತೆ ಮಾಡುತ್ತೇವೆ ಎಂದು ಹೇಳಿದನು ವೇದ. ತಾಯಿ ತರಾನೇ ಮಗಳದ್ದು ಕ್ರಿಮಿನಲ್ ಬುದ್ಧಿ. ಅಲ್ಲ, ಅವಳಿಗೆ ಸುಮ್ಮನೆ ಇರೋಕೆ ಆಗ್ಲಿಲ್ವಾ? ಯಾಕೆ ಬೇಕಿತ್ತು ಈ ರೌಡಿಗಳ ಸಹವಾಸ? ಈಗ ಅರೆಸ್ಟ್ ಆಗಿದ್ದಾಳಲ್ಲ, ಅನುಭವಿಸಲಿ ಎಂದರು ಸುಧಾ. ನಿನಗೂ ಮಗಳು ಇದ್ದಿದ್ರೆ ನೀನು ಅವಳಿಗೂ ಹೀಗೆ ಹೇಳ್ತಿದ್ದೀಯಾ? ಬೇರೆಯವರ ಕಷ್ಟ ನೋಡಿ ನಗೋದು ನಿಲ್ಲಿಸು ಸುಧಾ, ನಿನ್ನ ಮಗನು ಏನು ಒಳ್ಳೆಯವನಲ್ಲ, ಶಾಂಭವಿ ಕೋಪದಿಂದ ಹೇಳಿದರು. ಏನು ಬೇಕಾದರೂ ಮಾಡಿಕೊಳ್ಳಿ, ನನಗ್ಯಾಕೆ ನಿಮ್ಮ ವಿಷಯ? ನನಗೂ ಅದಕ್ಕೂ ಸಂಬಂಧವಿಲ್ಲ, ನೀವು ನಮ್ಮ ವಿಷಯಕ್ಕೆ ಬರಬೇಡಿ ಎಂದು ಅಲ್ಲಿಂದ ಹೋದರು ಸುಧಾ. ರೀ, ಆ ವೇದ ನಮ್ಮ ಮಗಳನ್ನು ಅರೆಸ್ಟ್ ಮಾಡಿದ, ಅವನಿಗೆ ಒಂದು ಚೂರು ಕನಿಕರವೇ ಇಲ್ಲವಲ್ಲ. ಆ ಅನ್ವಿ ಇಪ್ಪತ್ನಾಲ್ಕು ಗಂಟೆ ಅಣ್ಣ ಅಣ್ಣ ಅಂತ ಅವನ ಹಿಂದೆಯೇ ತಿರುಗಾಡ್ತಾ ಇದ್ಲು. ಇವಾಗ ನೋಡಿ, ಅವಳನ್ನೇ ಕೊಲೆ ಮಾಡಿರೋ ಕೇಸ್ನಲ್ಲಿ ಸಿಕ್ಕಿ ಹಾಕಿಸಿದ್ದಾನೆ. ನಮ್ಮ ಮಹಿಳಾ ಸಂಘದವರು ಫೋನ್ ಮಾಡಿ ಮಾಡಿ ತಲೆ ತಿಂತಿದ್ದಾರೆ. ಆ ಸುಧಾ ಅಂತೂ ನನ್ನ ರೇಗಿಸಲು ಕಾದು ಕೂತಿರ್ತಾಳೆ. ಇವತ್ತು ಇನ್ನೂ ಒಳ್ಳೆಯದಾಯಿತು ಅವಳಿಗೆ ಈ ಅನ್ವಿ ವಿಷಯ ಸಿಕ್ಕಿ ನನಗೆ ತುಂಬ ಕೋಪ ಬರಿಸ್ತಿದ್ದಾಳೆ, ಶಾಂಭವಿ ಕೋಪದಿಂದ ಹೇಳಿದರು. ನನಗೆ ಗೊತ್ತಿರೋ ಲಾಯರ್ನ ಕಳುಹಿಸಿ ಅವಳಿಗೆ ಬೇಲ್ ವ್ಯವಸ್ಥೆ ಮಾಡುತ್ತೇನೆ. ಆ ವೇದಾಗೆ ಹೇಗಾದರೂ ಬುದ್ಧಿ ಕಲಿಸಬೇಕು ಎಂದರು ರಾಜಶೇಖರ್. ಮೊದಲು ನಮ್ಮ ಅನ್ವಿನ ಬಿಡಿಸಿ ಆ ವೇದನಿಗೆ ನಾವು ನೋಡಿರೋ ಹುಡುಗಿ ಜೊತೆಗೆ ಮದುವೆ ಮಾಡಿಸಬೇಕು. ರಮ್ಯಾ ಮನೆಗೆ ಬಂದ ಮೇಲೆ ಅವನನ್ನು ನಾವು ನಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳಬೇಕು ಎಂದರು ಶಾಂಭವಿ. ಸುಧಾಕರ್ ಹಾಗೂ ಪ್ರೀತಮ್ನನ್ನು ಚೆನ್ನಾಗಿಯೇ ತರಾಟೆಗೆ ತೆಗೆದುಕೊಂಡಿದ್ದ ವೇದಾಂತ್. ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನಮ್ಮನ್ನು ಏಕೆ ಇಲ್ಲಿಗೆ ಕರೆದು ತಂದಿರುವೆ? ಇದನ್ನೆಲ್ಲ ಮಾಡಿದ್ದು ನಿನ್ನ ತಂಗಿ, ನಮ್ಮನ್ನು ಬಿಟ್ಟು ಬಿಡು, ನಮ್ಮ ತಂಟೆಗೆ ಬಂದರೆ ಸರಿ ಇರಲ್ಲ ಎಂದರು ಸುಧಾಕರ್. ರೌಡಿಗಳು ಈಗಾಗಲೇ ಪ್ರೀತಮ್ ಬಗ್ಗೆ ಎಲ್ಲ ಹೇಳಿದ್ದಾರೆ, ಆದರೂ ನೀವು ತಪ್ಪಿಸಿಕೊಳ್ಳಲು ಪ್ರಯತ್ನ ಪಡುತ್ತಿದ್ದೀರಿ. ನೀವೇನೇ ಮಾಡಿದರೂ ನಾನು ನಿಮ್ಮನ್ನು ಬಿಡುವುದಿಲ್ಲ. ನನ್ನ ಮೇಲಿನ ಕೋಪಕ್ಕೆ ತಾನೇ ನೀನು ಅನ್ವಿನ ಬಳಸಿ ಈ ರೀತಿ ಮಾಡಿದ್ದು? ನಿಮಗೆ ಆ ಶರತ್ ಏನು ಮಾಡಿದ್ದ? ಅವನನ್ನು ಏಕೆ ಸಾಯಿಸಿದಿರಿ? ವೇದಾಂತ್ ಕೇಳಿದಾಗ, ರೌಡಿಗಳು ಸುಳ್ಳು ಹೇಳುತ್ತಿದ್ದಾರೆ. ನಾವು ಯಾವ ತಪ್ಪನ್ನೂ ಮಾಡಿಲ್ಲ. ತಪ್ಪು ಮಾಡಿರುವುದು ಆ ನಿನ್ನ ಮುದ್ದು ತಂಗಿ. ಅವಳಿಗೆ ಶಿಕ್ಷೆ ನೀಡು. ಅವಳೇ ತಪ್ಪಿತಸ್ಥಳು ಎಂದು ಹೇಳಲು ಬೇಕಾದಷ್ಟು ಸಾಕ್ಷಿಗಳಿವೆ. ಜೊತೆಗೆ ಆಡಿಯೋ ಬೇರೆ ಬಂದಿದೆಯಲ್ಲ ನಿನ್ನ ತಂಗಿ ಆ ರೌಡಿಗಳ ಬಳಿ ಶರತ್ಗೆ ಹೊಡೆಯಲು ಹೇಳಿದ್ದು, ಅವಳಿಗೇ ಶಿಕ್ಷೆ ಕೊಡಿಸು ನೀನು ಎಂದ ಪ್ರೀತಮ್ ನಕ್ಕನು. ಪ್ರೀತಮ್ ಕೆನ್ನೆಗೆ ಬಾರಿಸಿದವನು ಅವನ ಕತ್ತಿನ ಪಟ್ಟಿ ಹಿಡಿದು, ನಿಜ ಹೇಳಿದರೆ ಸರಿ, ಇಲ್ಲ ಅಂದ್ರೆ ನಾಲ್ಕು ಬಾರಿಸ್ತೇನೆ ಜೋರಾಗಿ ಹೇಳಿದನು ವೇದ. ಹೊಟ್ಟೆ ತುಂಬ ಉರಿತಿದೆ ಅಲ್ವಾ ವೇದ? ನಿನ್ನ ತಂಗಿನ ಕೊಲೆ ಮಾಡಿರೋ ಕೇಸ್ನಲ್ಲಿ ಜೈಲಿಗೆ ಹಾಕೋಕೆ ಮನಸ್ಸೇ ಬರುತ್ತಿಲ್ಲವೇನೋ ಎಂದ ಪ್ರೀತಮ್ ಜೋರಾಗಿ ನಕ್ಕನು. ಕೋಪಗೊಂಡ ವೇದ ಪ್ರೀತಮ್ಗೆ ಸರಿಯಾಗಿ ಬಾರಿಸಲು ಶುರು ಮಾಡಿದ್ದ. ಮಗ ಹೊಡೆತ ತಿನ್ನುವುದನ್ನು ಸಹಿಸಲಾಗದ ಸುಧಾಕರ್, ಹೇ, ನನ್ನ ಒಬ್ಬ ಮಗನನ್ನು ಜೈಲಿಗೆ ಕಳುಹಿಸಿದೆ, ಇನ್ನೊಬ್ಬ ಮಗನನ್ನು ನನ್ನ ಕಣ್ಣ ಮುಂದೆಯೇ ಹೊಡೆದು ಸಾಯಿಸಬೇಡ ಎಂದು ಜೋರಾಗಿ ಹೇಳಿದರು. ಹ್ಞೂ ಹೇಳು, ನೀನು ಹೇಳಬೇಕೆಂದೇ ತಾನೇ ನಾನು ಇವನಿಗೆ ಹೊಡೆದದ್ದು. ಯಾರಿಗೆ ಹೊಡೆದರೆ ಯಾರಿಗೆ ನೋವಾಗುತ್ತದೆ ಎಂದು ನಿಮಗಿಂತ ಚೆನ್ನಾಗಿ ನನಗೆ ಗೊತ್ತು. ನಿಜವೇನೆಂದು ನನಗೆ ಗೊತ್ತು. ಆದರೂ ನಿನ್ನ ಬಾಯಿಯಿಂದ ಸತ್ಯ ಕೇಳುವ ಆತುರ ನನಗೆ. ಹೇಳು ಸತ್ಯ ಏನೆಂದು ಸುಧಾಕರ್ ಕತ್ತಿನ ಪಟ್ಟಿ ಹಿಡಿದು ಕೇಳಿದನು ವೇದ. ಚಿಕ್ಕಣ್ಣ, ಇವನು ಹೇಳೋದನ್ನು ರೆಕಾರ್ಡ್ ಮಾಡ್ರಿ ಎಂದನು ವೇದ. ನೀನು ನನ್ನ ಮಗ ಮಹೇಶ್ನನ್ನು ಜೈಲಿಗೆ ಕಳುಹಿಸಿದ್ದಕ್ಕೆ ನಾವು ನಿನಗೆ ಈ ರೀತಿ ಮಾಡಿದ್ದು. ನಿನ್ನ ತಂಗಿಯನ್ನು ಬಳಸಿ ಆ ಎಕ್ಸ್ ಎಮ್ ಎಲ್ ಎ ಮಗನನ್ನು ಸಾಯಿಸಿದ್ದು. ನಿನ್ನ ಮನೆಯವರನ್ನೇ ನೀನು ಅರೆಸ್ಟ್ ಮಾಡೋವಾಗ ಎಷ್ಟು ನೋವಾಗುತ್ತದೆ ಎಂದು ನಿನಗೂ ತಿಳಿಯಲಿ ಎಂದು ನಿನ್ನ ತಂಗಿಯನ್ನು ಪ್ರೀತಿ ಹೆಸರಲ್ಲಿ ಮೋಸ ಮಾಡಿ ಅವಳಿಂದ ಎಲ್ಲ ಕೆಲಸ ಮಾಡಿಸಿದ್ದು. ಮಗನನ್ನು ಕಳೆದುಕೊಳ್ಳೋ ನೋವು ಏನೆಂದು ಗೊತ್ತಾಗಲಿ ಆ ಹರಿಶ್ಚಂದ್ರನಿಗೆ ಎಂದು ಅವನ ಮಗನನ್ನು ಕೊಲೆ ಮಾಡಿದ್ದು ಎಂದರು ಸುಧಾಕರ್. ಎಲ್ಲ ಕೇಳಿಸಿಕೊಂಡ ಅನ್ವಿ, ಈ ತರಹದ ಜನರನ್ನು ನಾನು ನಂಬಿದೆನಾ ಎಂದು ಮನದಲ್ಲಿ ಅಂದುಕೊಂಡವಳು ಜೋರಾಗಿ ಅತ್ತಳು. ಪ್ರೀತಮ್ ಅವಳ ಕಣ್ಣೀರು ನೋಡಿ ನಸುನಕ್ಕನು. ಅವನ ಬಳಿ ಹೋದವಳು ಅವನ ಕೆನ್ನೆಗೆ ಒಂದೇಟು ಕೊಟ್ಟು, ನಿನ್ನಂಥವನನ್ನು ನಂಬಿ ಮೋಸ ಹೋದೆನಲ್ಲ, ನಾನೇ ದಡ್ಡಿ ಎಂದು ಜೋರಾಗಿ ಹೇಳಿದಳು. ಸಾರಿ ಚಿನ್ನ, ನಾನೇನು ಮಾಡಲಿ, ನನಗೆ ಬೇರೆ ದಾರಿ ಇರಲಿಲ್ಲ, ಅದಕ್ಕೆ ನಿನ್ನ ಬಳಸಿದೆ ನಗುತ್ತಾ ಹೇಳಿದನು ಪ್ರೀತಮ್. ಈಗ ಏನು ಮಾಡುತ್ತೀಯ ವೇದಾಂತ್? ನಿನ್ನ ತಂಗಿಗೆ ಶಿಕ್ಷೆ ತಪ್ಪಿದ್ದಲ್ಲ, ನಮಗೆ ಶಿಕ್ಷೆಯಾದರೂ ಪರವಾಗಿಲ್ಲ, ನಿನ್ನ ಮನೆಯಲ್ಲಿರುವವಳಿಗೂ ಶಿಕ್ಷೆ ಆಗುತ್ತಿದೆಯಲ್ಲ ಎಂದು ತುಂಬ ಖುಷಿಯಾಗುತ್ತಿದೆ ನಮಗೆ ಜೋರಾಗಿ ನಗುತ್ತಾ ಹೇಳಿದನು ಪ್ರೀತಮ್. ಜಾಸ್ತಿ ಖುಷಿ ಪಡಬೇಡ, ನನ್ನ ತಂಗಿಯನ್ನು ಹೇಗೆ ಕಾಪಾಡಬೇಕು ಎಂದು ನನಗೆ ತುಂಬ ಚೆನ್ನಾಗಿ ಗೊತ್ತು. ನಾನವಳನ್ನು ಕಾಪಾಡುತ್ತೇನೆ. ನೀವು ನಿಮ್ಮ ಬಗ್ಗೆ ಯೋಚಿಸಿ, ನಿಮ್ಮನ್ನು ಕಾಪಾಡುವವರು ಯಾರು? ನೀವು ಮೂರು ಜನವೂ ಜೀವನ ಪರ್ಯಂತ ಜೈಲಿನಲ್ಲೇ ಕೊಳೆಯಬೇಕು, ಹಾಗೆ ಮಾಡುತ್ತೇನೆ ಎಂದವನು ಪ್ರೀತಮ್ ಕೆನ್ನೆಗೆ ಒಂದೇಟು ಕೊಟ್ಟು ಅಲ್ಲಿಂದ ಹೊರಬಂದನು. ಅನ್ವಿ ವೇದನ ಗಟ್ಟಿಯಾಗಿ ತಬ್ಬಿಕೊಂಡು ಅತ್ತಳು.
ಸರ್, ಮುಂದೇನು ಮಾಡೋದು? ಚಿಕ್ಕಣ್ಣ ಕೇಳಿದಾಗ, ನೀನು ಅಳಬೇಡ ಅನ್ವಿ, ನಾನು ಇರುವವರೆಗೂ ನಿನಗೆ ಏನೂ ಆಗಲು ಬಿಡುವುದಿಲ್ಲ. ವಿನಯ್ ಇದ್ದಾನಲ್ವಾ, ಅವನ ಬಳಿ ಮಾತಾಡಿ ನಿನ್ನನ್ನು ಈ ಕೇಸ್ನಿಂದ ಬಿಡಿಸುತ್ತೇನೆ. ನನ್ನಿಂದ ನಿನಗೆ ಈ ಸ್ಥಿತಿ ಬಂದಿದೆ. ಅವರಿಬ್ಬರೂ ನಾನು ತಲೆ ತಗ್ಗಿಸುವ ಹಾಗಾಗಬೇಕು ಎಂದು ನಿನ್ನ ಬಳಸಿದರು ಅಷ್ಟೆ. ಇದರಿಂದ ನಾನೇ ನಿನ್ನನ್ನು ಪಾರು ಮಾಡುತ್ತೇನೆ ಎಂದವನು ಅಲ್ಲಿಂದ ಹೊರಡಲು ತನ್ನ ಜೀಪಿನ ಬಳಿ ಬಂದನು. ಅದೇ ಸಮಯಕ್ಕೆ ಅಲ್ಲಿಗೆ ಬಂದಿದ್ದ ವಿನಯ್. ಅವನನ್ನೇ ನೋಡುತ್ತಾ ನಿಂತ ವೇದ. ವಿಷಯ ತಿಳಿಯಿತು, ಅನ್ವಿಗೆ ಬೇಲ್ ಕೊಡಿಸೋಕೆ ಬಂದೆ ಎಂದನು ವಿನಯ್. ನೆನೆದವರ ಮನದಲ್ಲಿ ನಿನ್ನನ್ನೇ ನೆನೆದು ನಿನ್ನ ಬಳಿಯೇ ಹೊರಟಿದ್ದೆ ನಾನು ಎಂದನು ವೇದ. ನನಗೆ ಗೊತ್ತಾಯ್ತು ಮಗ, ಇಂಥ ಟೈಮ್ನಲ್ಲಿ ನಿನಗೆ ನಾನೇ ನೆನಪು ಬರೋದು ಅಂತ, ಅದಕ್ಕೆ ನಾನೇ ಇಲ್ಲಿಗೆ ಬಂದೆ ಎಂದನು ವಿನಯ್. ವಿನು, ಅನ್ವಿಗೆ ಬೇಲ್ ಕೊಡಿಸೋಕೆ ಆಗುತ್ತೆ ತಾನೆ? ಅವಳದು ಏನೂ ತಪ್ಪಿಲ್ಲ. ನಿನಗೆ ಆ ಮಹೇಶ್ ವಿಷಯ ಗೊತ್ತು ತಾನೆ? ಅವನನ್ನು ಜೈಲಿಗೆ ಹಾಕಿಸಿದ್ದಕ್ಕೆ ಅವನ ತಂದೆ ಮತ್ತು ತಮ್ಮ ಇದನ್ನೆಲ್ಲ ಮಾಡಿಸಿದ್ದು ನನ್ನ ಮೇಲಿನ ಕೋಪಕ್ಕೆ ಎಂದು ಹೇಳಿದನು ವೇದ. ಹ್ಞೂ, ಅವನ ಬಗ್ಗೆ ನನಗೆ ಗೊತ್ತು. ಅನ್ವಿಯನ್ನು ಈ ಕೇಸ್ನಿಂದ ಬಿಡಿಸಲು ಪ್ರಯತ್ನ ಪಡೋಣ, ನಾನಿದ್ದೇನಲ್ಲ, ನಿನಗ್ಯಾಕೆ ಟೆನ್ಷನ್ ಎಂದನು ವಿನಯ್. ನೀನು ಇರೋವಾಗ ನಾನ್ಯಾಕೆ ಟೆನ್ಷನ್ ಮಾಡಿಕೊಳ್ಳಲಿ ವಿನು? ಅನ್ವಿ ಕೇಸ್ನ ನಿನ್ನ ಮೇಲೆ ಬಿಟ್ಟಿದ್ದೇನೆ. ನೀನು ಏನು ಬೇಕಾದರೂ ಮಾಡು, ಅವಳಿಗೆ ಈ ಕೇಸ್ನಿಂದ ಮುಕ್ತಿ ಕೊಡಿಸು ಎಂದನು ವೇದ. ಲೋ ಮಗ, ನಾನು ಪ್ರಯತ್ನ ಮಾಡ್ತೀನಿ ಕಣೋ. ಅವಳಿಗೆ ಈ ಕೇಸ್ನಿಂದ ಮುಕ್ತಿ ಕೊಡಿಸೋದು ಸ್ವಲ್ಪ ಕಷ್ಟನೇ. ಆಡಿಯೋದಲ್ಲಿ ಅವಳೇ ಮಾತಾಡಿರುವುದರಿಂದ ಈ ಕೇಸ್ ಸ್ವಲ್ಪ ಕಷ್ಟವಾಗಬಹುದು ವೇದ. ನೀನು ನನ್ನ ಮೇಲೆ ಓವರ್ ಕಾನ್ಫಿಡೆನ್ಸ್ ಇಡಬೇಡ ವಿನಯ್ ಹೇಳಿದಾಗ, ನಿನ್ನ ಮೇಲೆ ನನಗೆ ನಂಬಿಕೆ ಇದೆ ವಿನು, ನೀನು ನನ್ನ ತಂಗಿಯನ್ನು ಈ ಕೇಸ್ನಿಂದ ಬಿಡಿಸುತ್ತೀಯಾ ಎಂದು. ಬರೀ ಆ ವಿಷಯವಾಗಿ ಮಾತ್ರ ಅಲ್ಲ, ಬೇರೆ ಎಲ್ಲ ವಿಷಯದಲ್ಲೂ ನಾನು ನಂಬೋದು ನಿನ್ನನ್ನು ಮಾತ್ರ. ಅದಕ್ಕೆ ತಾನೇ ನಾನು ಏನೇ ಆದರೂ ನಿನ್ನ ಬಳಿಗೆ ಓಡಿ ಬರೋದು. ನನಗೂ ನಿನ್ನ ಮತ್ತು ಭುವಿನ ಬಿಟ್ಟರೆ ಬೇರೆ ಯಾರಿದ್ದಾರೆ? ನನ್ನ ಕಷ್ಟ ಸುಖ ನಿಮಗೆ ನಿಮ್ಮ ಜೊತೆಗೆ ತಾನೇ ಹಂಚಿಕೊಳ್ಳಬೇಕು ವೇದ ಹೇಳಿದಾಗ, ಹೇ, ಭುವಿ ಹೇಗಿದ್ದಾಳೆ? ಮೊನ್ನೆ ಅವಳದೊಂದು ವಿಡಿಯೋ ನೋಡಿದೆ ಮಗ. ಆ ಬಜಾರಿನ ಮದುವೆ ಆದ ಮೇಲೆ ಹೇಗೋ ಸಂಭಾಳಿಸ್ತೀಯಾ, ರೋಡ್ನಲ್ಲಿ ನಿಂತು ಆ ರೌಡಿಗಳಿಗೆ ಚೆನ್ನಾಗಿ ಕ್ಲಾಸ್ ತಗೊಂಡ್ಲು ವಿನಯ್ ಹೇಳಿದಾಗ, ಅವಳನ್ನು ಸಂಭಾಳಿಸೋದು ನನಗೆ ಗೊತ್ತು, ನೀನು ಚಿಂತೆ ಮಾಡಬೇಡ. ಲೋ, ಅವಳೇ ಈ ಪ್ರೀತಮ್ ನಮಗೆ ಸಿಗೋ ಹಾಗೆ ಮಾಡಿದ್ದು. ಆ ರೌಡಿಗಳು ನಮಗೆ ಸಿಗೋ ಹಾಗೆ ಮಾಡಿ ಅವರಿಂದ ಕೊಲೆಗಾರ ಪ್ರೀತಮ್ ನಮಗೆ ಸಿಗೋ ಹಾಗಾಯಿತು ವೇದ ಹೇಳಿದಾಗ, ಹ್ಞೂ, ಮದುವೆ ಯಾವಾಗ? ವಿನಯ್ ಕೇಳಿದ.
ಭುವಿ ಒಪ್ಪಿಗೆ ಕೊಟ್ಟಾಗ. ಅದೆಲ್ಲ ಬಿಡೋ, ಮೊದಲು ಈ ಕೇಸ್ ಸಾಲ್ವ್ ಮಾಡೋಣ, ಬೇಲ್ ಪೇಪರ್ ತಂದಿದ್ದೀಯಾ ತಾನೇ? ವೇದ ಕೇಳಿದಾಗ. ಹಾಂ ತಂದಿದ್ದೀನಿ, ಬಾ ಒಳಗೆ ಹೋಗೋಣ ಎಂದವನು ಬೇಲ್ ಪೇಪರ್ ನೀಡಿ ಅನ್ವಿಗೆ ಬೇಲ್ ಕೊಡಿಸಿ ಅಲ್ಲಿಂದ ಹೊರಟನು ವಿನಯ್. ಇತ್ತ ಕಡೆಯಿಂದ ಲಾಯರ್ನನ್ನು ಕರೆದುಕೊಂಡು ಬಂದರು ರಾಜಶೇಖರ್. ಅನ್ವಿನ ಬಿಡಿಸೋ ಸಲುವಾಗಿ ಅವರನ್ನು ಕಂಡ ವೇದಾಂತ್, ನೀವೇನು ಇಲ್ಲಿ ಎಂದು ಕೇಳಿದ. ಬರೋ ಹಾಗೆ ಮಾಡಿದ್ದೀಯಲ್ಲ, ಒಟ್ಟಾರೆ ನಾವು ನೆಮ್ಮದಿಯಿಂದ ಇರೋದು ನಿನಗೆ ನೋಡೋಕ್ಕಾಗಲ್ಲ, ನಮಗೆ ತೊಂದರೆ ಕೊಡುತ್ತಾನೆ ಇರುತ್ತೀಯ ಜೋರಾಗಿ ಹೇಳಿದರು ರಾಜಶೇಖರ್. ಶ್ ಕೂಗಾಡಬೇಡಿ, ಇದು ನಿಮ್ಮ ಮನೆಯಲ್ಲ, ನನ್ನ ಸ್ಟೇಷನ್, ಇಲ್ಲಿ ಬರೀ ನಾನು ಮಾತ್ರ ಮಾತಾಡಬೇಕು ಎಂದನು ವೇದ. ನನ್ನ ಮಗಳನ್ನು ಬೇಲ್ ಕೊಟ್ಟು ಬಿಡಿಸೋಕೆ ಬಂದೆ ಎಂದವರು ಬೇಲ್ ಪೇಪರ್ ಮುಂದೆ ಚಾಚಿದರು. ಅದರ ಅವಶ್ಯಕತೆ ಇಲ್ಲ, ಅವಳಿಗೆ ಈಗಾಗಲೇ ಬೇಲ್ ಸಿಕ್ಕಿದೆ, ಮನೆಗೆ ಕರೆದುಕೊಂಡು ಹೋಗಿ ಎಂದನು ವೇದ. ಅನ್ವಿ ತನ್ನ ತಂದೆ ಜೊತೆ ಮನೆ ಕಡೆ ಹೊರಟಳು. ಆ ಹೋಮ್ ಮಿನಿಸ್ಟರ್ ತಮ್ಮನ ಮಗಳು ನನ್ನ ಮಗನನ್ನು ಕೊಲೆ ಮಾಡಿದ್ದು. ನನ್ನ ಮೇಲೆ ಸುಳ್ಳು ಆರೋಪ ಹೊರಿಸಿ ನನ್ನನ್ನು ಎಂ ಎಲ್ ಎ ಸೀಟ್ನಿಂದ ಕೆಳಗಿಳಿಸಿದ್ದಾರೆ. ಈಗ ಆ ಹೋಮ್ ಮಿನಿಸ್ಟರ್ ತಮ್ಮನ ಮಗಳೇ ನನ್ನ ಮಗನನ್ನು ಕೊಲೆ ಮಾಡಿರುವುದೆಂದು ಸಾಬೀತಾಗಿದೆ. ಈಗ ಅವರನ್ನೂ ಸೀಟ್ನಿಂದ ಕೆಳಗಿಳಿಸಬೇಕು. ಇಲ್ಲದಿದ್ದರೆ ನಾನು ಹೋರಾಟ ನಡೆಸಿಯಾದರೂ ಆ ಚಂದ್ರಶೇಖರ್ನನ್ನು ಹೋಮ್ ಮಿನಿಸ್ಟರ್ ಸೀಟಿನಿಂದ ಕೆಳಗಿಳಿಯುವಂತೆ ಮಾಡುತ್ತೇನೆ. ಜೊತೆಗೆ ಆ ವೇದಾಂತ್ನನ್ನು ಕೂಡ ಕೆಲಸದಿಂದ ತೆಗೆಯಬೇಕು ಎಂದು ಮಾಧ್ಯಮದ ಮುಂದೆ ಹೇಳುತ್ತಿದ್ದರು ಹರಿಶ್ಚಂದ್ರ. ಇವರಿಗೆ ಮಗನನ್ನು ಸಾಯಿಸಿದ್ದು ಯಾರೆಂದು ತಿಳಿಯುವುದಕ್ಕಿಂತ ಹೆಚ್ಚಾಗಿ ಹೋಮ್ ಮಿನಿಸ್ಟರನ್ನು ಮತ್ತು ನಿಮ್ಮನ್ನು ಸೀಟ್ನಿಂದ ಕೆಳಗಿಳಿಸಬೇಕು ಅನ್ನೋ ಹಠವೇ ಜಾಸ್ತಿ ಇದೆ ಅನ್ನಿಸುತ್ತದೆ ಚಿಕ್ಕಣ್ಣ ದೂರದರ್ಶನ ನೋಡುತ್ತಾ ಹೇಳಿದ. ಹೌದು, ಅವನನ್ನು ನಾನು ಅವನ ಸೀಟಿನಿಂದ ಇಳಿಸಿದ್ದೇನೆಂದು ಈಗ ನನ್ನ ತಂದೆಯನ್ನು ಸೀಟಿನಿಂದ ಇಳಿಸೋ ಪ್ರಯತ್ನ ಮಾಡುತ್ತಿದ್ದಾನೆ, ಜೊತೆಗೆ ನನ್ನನ್ನು ಕೂಡ ಎಂದನು ವೇದ. ಕಿರಣ್, ಆ ತಂದೆ ಮಗನನ್ನು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡೋ ವ್ಯವಸ್ಥೆ ಮಾಡಿ ಎಂದವನು ಸಮಯ ನೋಡಿದಾಗ ಐದು ಗಂಟೆ. ನಾನೀಗ ಬರುತ್ತೇನೆ ಎಂದವನು ಠಾಣೆಯಿಂದ ಹೊರಬರಬೇಕಾದರೆ ಮತ್ತೆ ಮಾಧ್ಯಮದವರು ಅವನ ಬಳಿಗೆ ಬಂದು, ಸರ್, ನೀವು ನಿಮ್ಮ ತಂಗಿಗೆ ಬೇಲ್ ಕೊಡಿಸಿ ಮನೆಗೆ ಕಳುಹಿಸಿದ್ದೀರಿ, ಯಾರೋ ಅಮಾಯಕರಿಗೆ ಶಿಕ್ಷೆ ಕೊಡಲು ಹೊರಟಿದ್ದೀರಿ, ತಪ್ಪಲ್ವಾ ಸರ್ ಎಂದು ಪ್ರಶ್ನಿಸಿದಾಗ, ಅವರು ಅಮಾಯಕರಲ್ಲ, ಅವರೇ ಅವರ ತಪ್ಪನ್ನು ಒಪ್ಪಿದ್ದಾರೆ. ಶರತ್ನನ್ನು ಅವರೇ ಉಪಾಯದಿಂದ ಸಾಯಿಸಿದ್ದು ಎಂದು ಹೇಳಿಕೆ ಕೊಟ್ಟಿದ್ದಾರೆ. ಅವರನ್ನು ಆದಷ್ಟು ಬೇಗ ಕೋರ್ಟ್ಗೆ ಒಪ್ಪಿಸುತ್ತೇವೆ. ಜೊತೆಗೆ ಆ ಶರತ್ ಕೂಡ ಒಳ್ಳೆಯವನಲ್ಲ, ಅವನ ಮೇಲೂ ತುಂಬ ಕಂಪ್ಲೇಂಟ್ ಇದೆ. ಅವನಿಂದ ತೊಂದರೆಗೊಳಪಟ್ಟ ಎಲ್ಲರೂ ಅವನ ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ, ನನ್ನ ತಂಗಿ ಮಾತ್ರವಲ್ಲ ಎಂದವನು ಮೀಡಿಯಾದವರನ್ನು ಸರಿಸಿ ಅಲ್ಲಿಂದ ಹೋದನು. ರೆಸ್ಟೋರೆಂಟ್ನಲ್ಲಿದ್ದ ದೂರದರ್ಶನ ನೋಡುತ್ತಿದ್ದರು ರಮ್ಯಾ ಮತ್ತವಳ ಸ್ನೇಹಿತೆಯರು.
ನೀನು ತುಂಬ ಲಕ್ಕಿ ರಮ್ಯಾ, ಹ್ಯಾಂಡ್ಸಮ್ ಗಂಡನ ಪಡ್ಕೊಳ್ತಿದ್ಯಾ, ಎಷ್ಟು ಸೂಪರ್ ಆಗಿದ್ದಾನೆ ಈ ವೇದಾಂತ ಅಲ್ವಾ? ರಮ್ಯಾಳ ಸ್ನೇಹಿತೆ ಪ್ರಿಯಾ ಹೇಳಿದಾಗ, ಯಾ, ನಾನಂತೂ ಅವನನ್ನು ಮದುವೆ ಆಗೋಕೆ ಕಾದು ಕೂತಿದ್ದೀನಿ. ನನ್ನ ಮಾಮ್ ಅವನ ಚಿಕ್ಕಮ್ಮನ ಬಳಿ ಮಾತಾಡಿದ್ದಾರೆ, ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಈ ಕೇಸ್ ಮುಗಿದ ಮೇಲೆ ನನಗೂ ವೇದಾಂತ್ಗೂ ಮದುವೆ ರಮ್ಯಾ ಹೇಳಿದಾಗ, ವಾವ್ ಸೂಪರ್ ರಮ್ಯಾ, ಕೊನೆಗೂ ನೀನಿಷ್ಟಪಟ್ಟ ಆ ವೇದಾಂತ್ನನ್ನೇ ಮದುವೆ ಆಗ್ತಾ ಇದ್ದೀಯಾ. ಜೊತೆಗೆ ಅವರು ತುಂಬ ರಿಚ್, ಅವರ ತಂದೆ ರಾಜಕೀಯದಲ್ಲೂ ಇದ್ದಾರೆ. ನೀನಂತೂ ಆ ಮನೆಗೆ ಹೋಗೋಕೆ ಪುಣ್ಯ ಮಾಡಿದ್ಯಾ ಕಣೆ ಎಂದಳು ರಮ್ಯಾಳ ಸ್ನೇಹಿತೆ ದೀಪಾ. ಹೌದು, ನಮ್ಮ ಅಂತಸ್ತಿಗೆ ಅವರು ಸರಿ ಹೊಂದುತ್ತಾರೆ. ನಾನು ಆ ಮನೆಗೆ ಹೋದರೆ ರಾಣಿಯಂತೆ ಇರಬಹುದು ರಮ್ಯಾ ಹೇಳಿದಾಗ, ಅವರದ್ದು ಜಾಯಿಂಟ್ ಫ್ಯಾಮಿಲಿ ಅಂತ ಕೇಳಿದ್ದೆ, ನಿನಗೆ ಜಾಯಿಂಟ್ ಫ್ಯಾಮಿಲಿ ಇಷ್ಟ ಇಲ್ವಲ್ಲೇ? ಇನ್ನೊಬ್ಬಳು ಗೆಳತಿ ನಿತ್ಯ ಕೇಳಿದಾಗ, ನಾನು ಮನೆಗೆ ಹೋದ ಮೇಲೆ ಎಲ್ಲರನ್ನೂ ಮನೆಯಿಂದ ಹೊರಗೆ ಹಾಕಿ ನಾನು ಮತ್ತೆ ನನ್ನ ವೇದಾಂತ್ ಮಾತ್ರ ಇರ್ತೀವಿ. ಬರೀ ನಾವಿಬ್ಬರೇ ಜೊತೆಯಾಗಿ ಇರಬೇಕು, ನಮ್ಮ ಮಧ್ಯೆ ಯಾರೂ ಇರಬಾರದು, ಅವನ ತಂದೆ ಕೂಡ ಎಂದಳು ರಮ್ಯಾ. ವೇದಾಂತ್ ಒಪ್ಪಿಕೊಳ್ಳದಿದ್ರೆ? ದೀಪಾ ಕೇಳಿದಾಗ, ಒಪ್ಪಿಕೊಳ್ಳೋ ಹಾಗೆ ನಾನು ಮಾಡ್ತೀನಿ ಎಂದಳು ರಮ್ಯಾ. ಭುವಿ ಕೆಲಸ ಮಾಡೋ ಶಾಲೆಯ ಮುಂದೆ ಅವಳಿಗಾಗಿ ಕಾದು ಕೂತಿದ್ದನು ವೇದ. ಸ್ವಲ್ಪ ಸಮಯದ ನಂತರ ಅವಳು ಕೆಲಸ ಮುಗಿಸಿ ಹೊರಬಂದಳು. ವೇದನನ್ನು ಕಂಡು ಅವನ ಬಳಿಗೆ ಬಂದವಳು, ಏನು ಇಲ್ಲಿಯವರೆಗೂ ಬಂದಿದ್ದು? ನನ್ನನ್ನಂತೂ ನೋಡೋಕೆ ಬಂದಿರಲ್ಲ, ಕೆಲಸದ ಮೇಲೆ ಬಂದಿರ್ತೀಯ ಎಂದವಳು ಅವನ ಎದೆಗೊಂದು ಗುದ್ದಿದಳು. ಚಿನ್ನಿ, ಯಾಕೆ ಈ ಥರ ಹೊಡಿತಿದ್ದೀಯಾ, ನೋವಾಗುತ್ತೆ ವೇದ ಹೇಳಿದಾಗ, ಹೊಡಿದೆ ಸುಮ್ಮನೆ ಬಿಡಬೇಕಾ ನಿನ್ನ ಕತ್ತೆ, ಎಷ್ಟು ಫೋನ್ ಮಾಡೋದು ನಿನಗೆ, ತೆಗೆಯೋದೇ ಇಲ್ಲ, ಎಷ್ಟು ಕೋಪ ಬಂತು ಗೊತ್ತಾ ನನಗೆ ಭುವಿ ಹೇಳಿದಾಗ, ಸಾರಿ ಚಿನ್ನಿ, ಬೆಳಗ್ಗೆ ಅರ್ಜೆಂಟ್ನಲ್ಲಿ ಫೋನ್ ತರೋದು ಮರೆತುಬಿಟ್ಟೆ, ಅದೀಗ ಮನೆಯಲ್ಲೇ ಇರಬೇಕು, ಅನ್ವಿ ಬಗ್ಗೆ ಟೆನ್ಷನ್ ಆಗಿತ್ತು ತುಂಬ ವೇದ ಹೇಳುತ್ತಿರಬೇಕಾದರೆ, ಅದೇ ಕೇಳೋಕೆ ಫೋನ್ ಮಾಡಿದ್ದು, ಏನಾಯಿತು ಅನ್ವಿ ಕೇಸ್, ಪ್ರೀತಮ್ ಸಿಕ್ಕಿ ಹಾಕಿಕೊಂಡನಾ ಭುವಿ ಕೇಳಿದಳು. ಹ್ಞೂ, ಅವನು ಸಿಕ್ಕಿ ಹಾಕಿಕೊಂಡ, ಅನ್ವಿಗೆ ವಿನು ಬೇಲ್ ಕೊಡಿಸಿದ, ಇನ್ನು ಕೋರ್ಟ್ನಲ್ಲಿ ಹ್ಯಾಂಡಲ್ ಮಾಡಬೇಕು ಎಲ್ಲಾನು ವೇದ ಹೇಳಿದಾಗ, ವಿನು ಕೇಸ್ ತಗೊಂಡ ಅಂದರೆ ಮುಗೀತು, ಪಕ್ಕಾ ಕೇಸ್ ಗೆಲ್ತಾನೆ, ನೀವಿಬ್ಬರು ಜೀವದ ಗೆಳೆಯರು, ನಿಮಗೆ ಸಿಕ್ಕಿದ ಕೇಸನ್ನು ಯಾವತ್ತಾದರೂ ಸೋತಿದ್ದು ಉಂಟಾ ಭುವಿ ಹೇಳಿದಾಗ, ಅದೇ ಮತ್ತೆ, ನಾವಿಬ್ಬರು ಸೋತಿದ್ದು ಇಲ್ಲವೇ ಇಲ್ಲ, ಆದರೂ ಈ ಕೇಸ್ ಕಷ್ಟ ಇದೆ, ಅವನಿಗೂ ಈ ಕೇಸ್ ಬಗ್ಗೆ ನಂಬಿಕೆ ಇಲ್ಲ, ನೋಡಬೇಕು ಮುಂದೆ ಏನಾಗುತ್ತದೆ ಎಂದು ವೇದ ಹೇಳಿದಾಗ, ಅನ್ವಿ ತಪ್ಪು ಇಲ್ಲ ಕಣೋ, ಅವಳಿಗೆ ಶಿಕ್ಷೆ ಆಗೋದು ಸರಿಯಲ್ಲ, ಪ್ರೀತಿ ಹೆಸರಿನಲ್ಲಿ ಅವಳು ಮೋಸ ಹೋದಳು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಮುಗ್ಧರಿಗಲ್ಲ ಭುವಿ ಹೇಳಿದಾಗ, ಹ್ಞೂ ಹೌದು, ವಿನು ಇದ್ದಾನಲ್ಲ, ಅವನು ಏನಾದರೂ ಮಾಡುತ್ತಾನೆ ಬಿಡು, ನನಗೆ ಅವನ ಮೇಲೆ ಸಂಪೂರ್ಣ ನಂಬಿಕೆ ಇದೆ ಎಂದನು ವೇದ.
ಆದರೂ ನನಗೆ ನಿನ್ನ ಮೇಲೆ ಕೋಪ ಹೋಗಿಲ್ಲ, ಹೇಟ್ you ಎಂದವಳು ಮುಂದೆ ಹೋದಾಗ, ಸಾರಿ ಚಿನ್ನಿ, ಹೇಳಿದ್ನಲ್ಲ ತುಂಬ ಟೆನ್ಷನ್ನಲ್ಲಿದ್ದೆ ಎಂದು. ಇನ್ನು ಮುಂದೆ ಹಾಗೆ ಮಾಡಲ್ಲ, ವೆರಿ ವೆರಿ ಸಾರಿ ಕಣೋ ವೇದ ಕೇಳಿಕೊಂಡಾಗ, ನಿನ್ನ ಜೊತೆಗೆ ಮಾತಾಡದಿದ್ದರೆ, ನಿನ್ನನ್ನು ನೋಡದಿದ್ದರೆ ಏನೋ ಒಂದು ತರಹದ ಹಿಂಸೆ ನನಗೆ ಭುವಿ ಹೇಳಿದಳು. ಬೇಗ ಮದುವೆ ಆಗು ನನ್ನ, ಆ ಪುಟ್ಟ ಎದೆಗೂಡಲ್ಲಿ ಬಚ್ಚಿಟ್ಟುಕೊಂಡು ನೋಡಿಕೊಳ್ಳುತ್ತೇನೆ ನಿನ್ನ ವೇದ ಹೇಳಿದ. ಅವನ ಮಾತು ಕೇಳಿ ಮನಸೋತು ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು ಭುವಿ. ಲೇ, ಇದು ರೋಡು ಕಣೆ, ಯಾರಾದರೂ ನೋಡಿದ್ರೆ ವೇದ ಹೇಳಿದಾಗ, ಯಾಕೆ ನಾನು ನಿನ್ನ ಹೆಂಡತಿ ಎಂದು ಹೇಳುವಷ್ಟು ಧೈರ್ಯ ನಿನಗೆ ಇಲ್ವಾ ಭುವಿ ಕೇಳಿದಳು. ಹೋ ಹಾಗಾ, ಸರಿ ಆಯಿತು, ನನಗೇನು, ನಾನು ತಬ್ಬಿಕೊಳ್ಳುತ್ತೇನೆ, ಕೇಳಿದರೆ ಹೇಳುತ್ತೇನೆ ನನ್ನ ಹೆಂಡತಿ ಎಂದು ಹೇಳಿದವನು, ಲೇ ಮೇಷ್ಟ್ರು ಕಣೆ ಎಂದನು ವೇದ ಅವಳಿಗೆ ಹೆದರಿಸಲು. ಹಾ ಅಪ್ಪನಾ ಎಂದವಳು ಅವನಿಂದೆ ಬಂದು ಎಲ್ಲೋ ಎಂದು ಸುತ್ತಮುತ್ತ ಹುಡುಕಾಡಿ ಕೇಳಿದಳು ಭುವಿ. ಸುಮ್ಮನೆ ಹೆದರಿಸಿದೆ, ಅವರು ಮನೆಯಲ್ಲಿರಬೇಕು ಎಂದು ಹೇಳಿ ನಕ್ಕನು ವೇದ. ತಲೆಹರಟೆ ಎಂದವಳು ಅವನ ಬೆನ್ನಿಗೊಂದು ಗುದ್ದಿದಳು. ನಾನಿನ್ನೂ ಬರುತ್ತೇನೆ, ಮನೆಗೆ ಹೋಗಬೇಕು, ಲೇಟ್ ಆದರೆ ಮನೆಯಲ್ಲಿ ಬೈಯುತ್ತಾರೆ, ಶಾಲೆ ಬಿಟ್ಟ ತಕ್ಷಣ ಮನೆಗೆ ಬರಬೇಕು, ಯಾರೊಂದಿಗೂ ಜಗಳ ಆಡಬಾರದು ಎಂದು ಅಪ್ಪ ಹೇಳಿದ್ದಾರೆ ಎಂದು ಮುಂದೆ ಹೋಗುತ್ತಿದ್ದವಳ ಕೈ ಹಿಡಿದು ಡ್ರಾಪ್ ಕೊಡ್ಲಾ ಎಂದು ಕೇಳಿದನು ವೇದ. ನಾನು ನಿನ್ನ ಜೊತೆಗೆ ಈ ಪೊಲೀಸ್ ಗಾಡಿಯಲ್ಲಿ ಬರಲ್ಲ ಅಂತ ಗೊತ್ತು ತಾನೆ? ಅದು ಸರಕಾರದ ಸ್ವತ್ತು, ಅದನ್ನು ವೈಯಕ್ತಿಕ ಕೆಲಸಕ್ಕೆ ಉಪಯೋಗಿಸಬಾರದು. ಅದೂ ಅಲ್ಲದೆ ನಿನ್ನ ಜೊತೆಗೆ ನಾನೆಂದೂ ನಿನ್ನ ಗಾಡಿಯಲ್ಲಿ ಬಂದಿಲ್ಲ, ಬಂದರೂ ಪೆಟ್ರೋಲ್ಗೆ ದುಡ್ಡು ನಾನೇ ತಾನೇ ಕೊಡುವುದು ಭುವಿ ಹೇಳಿದಾಗ, ಗೊತ್ತಮ್ಮ, ನೀನು ತುಂಬ ಸ್ವಾಭಿಮಾನಿ, ತುಂಬ ಸ್ಟ್ರಿಕ್ಟ್ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದರೂ ನಾನು ಕರೆಯೋದು, ನೀನು ನಡೆಯುವಾಗ ಆ ನಿನ್ನ ಪಾದಗಳಿಗೆ ನೋವಾದರೆ ನನ್ನ ಹೃದಯಕ್ಕೆ ನೋವಾಗುವ ಅನುಭವವಾಗುತ್ತದೆ ಎಂದು ವ್ಯಂಗ್ಯವಾಗಿ ಹೇಳಿದ ವೇದ. ಅಬ್ಬಾ, ಏನು ಡೈಲಾಗ್ ಮಚ್ಚ ನಿಂದು, ಕಳೆದು ಹೋಗ್ಬಿಟ್ಟೆ. ನೀನೇನೇ ನನಗೆ ನೈಸ್ ಮಾಡಿದರೂ ನಾನಂತೂ ನಿನ್ನ ಜೊತೆಗೆ ಬರಲ್ಲ, ಮುಚ್ಕೊಂಡು ಹೋಗು ಎಂದವಳು ಮುಂದಕ್ಕೆ ಹೋಗಿ ಬಸ್ ಹಿಡಿದಳು. ನಗುಮುಖ ಹೊತ್ತವನು ಸ್ಟೇಷನ್ಗೆ ಬಂದಿದ್ದ. ಸರ್, ಈ ಪ್ರೀತಮ್ನ ಸಹಚರರೊಬ್ಬ ಲಾಯರನ್ನು ಕರೆದುಕೊಂಡು ಬಂದಿದ್ದ. ಅದೇ ವೆಂಕಟೇಶ್ ಮೂರ್ತಿ ಬಂದಿದ್ದರು ಆ ಪ್ರೀತಮ್ ಮತ್ತವನ ತಂದೆಯನ್ನು ಬಿಡಿಸಲು. ಈಗಾಗಲೇ ಕೇಸ್ ಫೈಲ್ ಆಗಿದೆ ಅಲ್ವಾ, ಕೋರ್ಟ್ನಲ್ಲಿ ಸಿಗೋಣ ಅಂದೆ, ಹೊರಟು ಹೋದರು. ನಾಳೆನೇ ಕೋರ್ಟ್ ಕೇಸ್, ಅವರೇ ಈ ಕೇಸನ್ನು ತಗೊಂಡಿದ್ದಾರೆ ಕಿರಣ್ ಹೇಳಿದಾಗ, ಏನು ವೆಂಕಟೇಶ್ ಮೂರ್ತಿನಾ? ಅವರು ವಿನಯ್ ವಿರುದ್ಧ ನಾಳೆ ವಾದ ಮಾಡ್ತಾರಾ ಎಂದವನು, ಈ ವಿಷಯ ವಿನುಗೆ ಗೊತ್ತಾದರೆ ಪಕ್ಕಾ ಅನ್ವಿ ಕೇಸ್ ತಗೊಳ್ಳಲ್ಲ ಅವನು. ನಾನು ಈ ವಿಷಯನ ಅವನಿಗೆ ತಿಳಿಸಬಾರದು ಮನದಲ್ಲೇ ಅಂದುಕೊಂಡವನು ವಿನಯ್ ಬಳಿ ಈ ವಿಷಯ ಹೇಳಬೇಡಿ ಎಂದನು ವೇದ.
ಮುಂದುವರಿಯುವುದು.
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.